ಸಮುದಾಯಗಳಿಗೆ ಯಾವುದೇ 1 ರೂಪಾಯಿ ತೆಗೆದುಕೊಳ್ಳದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈಯಕ್ತಿಕವಾದಂತಹ ಕಾಳಜಿಯನ್ನು ವಹಿಸಿ ಶಸ್ತ್ರಚಿಕಿತ್ಸೆಗಳನ್ನ ಮಾಡೋದ್ರ ಮುಖಾಂತರ ಅವರು ಬರ್ತಕ್ಕಂಥ ಆರ್ಥಿಕ ಭಾರವನ್ನ ಕಡಿಮೆ ಮಾಡಿದಂತ ರಾಜೇಶ್ವರಿ ಗುತ್ತೇದಾರ್ ಅವರನ್ನ ಅಮಾನತು ಮಾಡಿರ್ತಕ್ಕಂಥದ್ದನ್ನ ಸಮಸ್ತ ದೋರ್ನಹಳ್ಳಿಯ ನಾಗರಿಕ ಸಮಾಜ ಅದನ್ನ ಖಂಡಿಸ್ತದೆ. ಆ ನಿಟ್ಟಲ್ಲಿ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದಂತ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಈ ಒಂದು ಪ್ರತಿಭಟನೆ ಮುಖಾಂತರ ಆಗ್ರಹಿಸ್ತಾ ಇದ್ದೇವೆ. ನಿಮ್ಮ ಆಯುಕ್ತರೇನು ಈಗ ವರ್ಗಾವಣೆಯ ಪಟ್ಟಿಯನ್ನ ಮಾಡಿದರೆ ಆ ಪಟ್ಟಿಯಿಂದ ಈ ಕೂಡಲೇ ರಾಜೇಶ್ವರಿ ಗುತ್ತೇದಾರ್ ಅವರ ಹೆಸರುಗಳನ್ನ ತೆಗಿಬೇಕು. ಯಾಕಂದ್ರೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೇ 1 ರೂಪಾಯಿ ಭ್ರಷ್ಟಾಚಾರ ಮಾಡದೆ ಜನಸಾಮಾನ್ಯರ ಪರವಾಗಿ ಡೇ ಅಂಡ್ ನೈಟ್ ಯಾವುದೇ ವೇಳಾಪಟ್ಟಿಯನ್ನ ಲೆಕ್ಕಿಸದೆ, ಬಹುಶಃ 10 ಗಂಟೆಗೆ ಬಂದು 5 ಗಂಟೆಗೆ ಹೋಗ್ತಕ್ಕಂಥ ಡಾಕ್ಟರ್ ಎಲ್ಲ ಅವರು ಯಾವುದೇ ವೇಳಾಪಟ್ಟಿಯನ್ನ ಲೆಕ್ಕಿಸದೆ ಜನರಿಗೆ ತೊಂದರೆ ಆಗದಿದ್ರೆ ರಾತ್ರಿ 11 ಗಂಟೆಗೂ ಕೂಡ ಹಾಸ್ಪಿಟ್ಲಿಗೆ ಬಂದು ಕೆಲಸ ಮಾಡಿದಂತ ಓರ್ವ ದಿಟ್ಟ ಹೆಣ್ಣು ಮಗಳು, ಜನಪರವಾಗಿ ಕೆಲಸ ಮಾಡ್ತಕ್ಕಂಥ ಹೆಣ್ಣು ಮಗಳಿಗೆ ಈ ರೀತಿಯಾಗಿ ರಾಜ್ಯ ಸರ್ಕಾರ ಅನ್ಯಾಯ ಮಾಡಬಾರ್ದು, ದೋರ್ನಹಳ್ಳಿಯ ಸಮಸ್ತ ನಾಗರಿಕ ಸಮಾಜಕ್ಕೆ ಅನ್ಯಾಯ ಮಾಡಬಾರ್ದು. ಆ ನಿಟ್ಟಿನಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಈಗೇನು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಬೇರೆ ಬೇರೆ ಸಚಿವರುಗಳ ಮುಖಾಂತರ ಮಾತನಾಡಿಸಿದ್ದೇವೆ. ಈಗಾಗಲೇ ನಾವು ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾದಂತ ಶರಣಬಸಪ್ಪ ದರ್ಶನಾಪುರ ಅವರಿಗೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ದಿನೇಶ್ ಗುಂಡೂರಾವ್ ಅವರ ಹತ್ರ ಮಾತನಾಡ್ಬೇಕು. ಮಾತಾಡೋ ಮುಖಾಂತರ ಯಾವುದೇ ಕಪ್ಪು ಚುಕ್ಕಿಯಲ್ಲಿ ನಿಷ್ಕಲ್ಮಶ ಸೇವೆಯನ್ನು ಸಲ್ಲಿಸಿ ಜನರ ಪ್ರೀತಿಗೆ ಪಾತ್ರರಾಗಿ ದೋರ್ನಹಳ್ಳಿಯ ಮಗಳು ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ಇಡೀ ನಾಗರಿಕ ಸಮಾಜದ ಮನೆ ಮಗಳಾಗಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ರಾಜೇಶ್ವರಿ ಗುತ್ತೇದಾರ್ ಅವರನ್ನ ದೋರ್ನಹಳ್ಳಿಯ ಪ್ರಾಥಮಿಕ ಏನು ಸಮುದಾಯ ಆರೋಗ್ಯ ಕೇಂದ್ರ ಇದೆ, ಈ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅವ್ರನ್ನ ಮುಂದುವರಿಸಬೇಕು. ಮುಂದುವರಿಸೋದ್ರ ಮುಖಾಂತರ ದೋರ್ನಹಳ್ಳಿಯನ್ನ ಆರೋಗ್ಯವಾಗಿಡ್ಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಕ್ಷೇತ್ರದ ಶಾಸಕರು ವೈಯಕ್ತಿಕವಾಗಿ ಮುತುವರ್ಜಿ ವಹಿಸಿ ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೇವೆ. ಜೊತೆಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಏನು ಹರ್ಷ ಗುಪ್ತರ್ ಅವರಿದ್ದಾರೆ, ಅವರು ಕೂಡ ಮನವಿ ಮಾಡ್ಕೊಳ್ತೇವೆ. ನಿಮ್ಮ ನಡೆ, ನಿಮ್ಮ ಇಲಾಖೆಯ ನಡೆ ಸರಿಯಲ್ಲ. 10-10 ವರ್ಷ, 20 ವರ್ಷ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಲಕ್ಷಾಂತರ ರೂಪಾಯಿ ಹಣ ಲೂಟಿ ಮಾಡಿ ಜನರ ಹೆಸರಿನಲ್ಲಿ, ರೋಗಿಗಳ ಹೆಸರಿನಲ್ಲಿ, ಹಾಸ್ಪಿಟಲ್ ಇಂಪ್ಲಿಮೆಂಟೇಷನ್ ಅಭಿವೃದ್ಧಿ ಹೆಸರಿನಲ್ಲಿ, ಮಾತ್ರೆಗಳ ಖರೀದಿ ಹೆಸರಿನಲ್ಲಿ, ಇನ್ನೊಂದು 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 ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದಂತ ಅಧಿಕಾರಿಗಳು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಸೊ ಅಂತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ರಿ ಸ್ವಾಮಿ. ಅದನ್ನ ಬಿಟ್ಟು ಪ್ರಾಮಾಣಿಕವಾಗಿ ದಿಟ್ಟ ಹೆಣ್ಣುಮಗಳಾಗಿ ಹಗಲು ರಾತ್ರಿ ಇಡೀ ದೋರ್ನಹಳ್ಳಿ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಜನರ ಆರೋಗ್ಯದ ಪರವಾಗಿ ತುಡಿತವನ್ನ ಇಟ್ಕೊಂಡು, ಕಾಳಜಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಈ ರೀತಿ ಅನ್ಯಾಯ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗಾಗಿ ನಾನು ದಯಮಾಡಿ ಕೂತ್ಕೊಳ್ಬೇಕೆಲ್ರು.
ಅವರು ಎಲ್ಲಿ ಪೊಲೀಸ್ ಇಲಾಖೆಯವರು ಸರ್, ಸರ್ ಬೆಳಗ್ಗೆನೆ ಸ್ಟ್ರೈಕ್ ಮಾಡಬೇಕು.